ನಮಸ್ಕಾರ ವೀಕ್ಷಕರೇ, ಜೋಯ್ಸನ ಆಸಕ್ತಿ ಮಾಧ್ಯಮಕ್ಕೆ ಸ್ವಾಗತ. ಈ ಸಂಚಿಕೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವಿವರ ಇರುತ್ತದೆ. ಎರಡು ಸಾವಿರದ ಎರಡರ ಡಿಲಿಮಿಟೇಷನ್ ಆ್ಯಕ್ಟ್ ಅಡಿಯಲ್ಲಿ ರಚನೆಯಾದ ಕ್ಷೇತ್ರವಿದು. ಕನಕಪುರ ಕ್ಷೇತ್ರವನ್ನು ರದ್ದುಪಡಿಸಿ ಈ ಕ್ಷೇತ್ರವನ್ನು ರಚನೆ ಮಾಡಲಾಗಿತ್ತು. ಕನಕಪುರ ಕ್ಷೇತ್ರದಲ್ಲಿದ್ದ ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ ಮತ್ತು ಆನೇಕಲ್ ವಿಧಾನಸಭೆ ಕ್ಷೇತ್ರಗಳನ್ನು ನವನಿರ್ಮಿತ ಬೆಂಗಳೂರು ಗ್ರಾಮೀಣ ಕ್ಷೇತ್ರದಲ್ಲಿ ಉಳಿಸಿಕೊಳ್ಳಲಾಗಿತ್ತು. ಸಾತ್ನೂರು ವಿಧಾನಸಭೆ ಕ್ಷೇತ್ರವನ್ನು ಕನಕಪುರ, ರಾಮನಗರ, ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ವಿಲೀನಗೊಳಿಸಲಾಗಿತ್ತು. ಮಳವಳ್ಳಿ ಮಂಡ್ಯ ಕ್ಷೇತ್ರಕ್ಕೆ ಸೇರಿಸಲಾಗಿತ್ತು. ಉತ್ತರಹಳ್ಳಿ ಕ್ಷೇತ್ರವನ್ನು ಬೆಂಗಳೂರು ದಕ್ಷಿಣ ವಿಧಾನಸಭೆ ಕ್ಷೇತ್ರಕ್ಕೆ ವಿಲೀನಗೊಳಿಸಲಾಗಿತ್ತು. ಹೀಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ರಾಮನಗರ ಜಿಲ್ಲೆಯಿಂದ ಮಾಗಡಿ, ರಾಮನಗರ, ಕನಕಪುರ, ಚನ್ನಪಟ್ಟಣ ಆದರೆ ಬೆಂಗಳೂರು ನಗರದಿಂದ ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ ವಿಧಾನಸಭೆ ಕ್ಷೇತ್ರದಿಂದ ಆನೇಕಲ್ ಮತ್ತು ತುಮಕೂರು ಜಿಲ್ಲೆಯಿಂದ ಕುಣಿಗಲ್ ಕ್ಷೇತ್ರವು ಒಳಗೊಂಡಿರುತ್ತದೆ. ಬೆಂಗಳೂರು ಗ್ರಾಮೀಣ ಕ್ಷೇತ್ರದಲ್ಲಿ ಅಂದಾಜು ಇಪ್ಪತ್ತೇಳು ಲಕ್ಷ ಐವತ್ತಾರು ಸಾವಿರ ಜನಸಂಖ್ಯೆ ಇದ್ದು, ನಲವತ್ತೊಂಬತ್ತರಷ್ಟು ಗ್ರಾಮೀಣ ಮತ್ತು ಐವತ್ತೊಂದರಷ್ಟು ನಗರ ಜನಸಂಖ್ಯೆ ಇದೆ. ಕಳೆದ ಬಾರಿ ಅರವತ್ತೈದರಷ್ಟು ಮತದಾನ ಈ ಕ್ಷೇತ್ರ ಕಂಡಿತ್ತು. ಎಚ್ ಡಿ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದ ಮೊದಲ ಸಂಸದ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ dksuresh ಅವರು ಕಾಂಗ್ರೆಸ್, ಅಶ್ವಥ್ ನಾರಾಯಣ್ ಗೌಡ ಬಿಜೆಪಿ ಪಕ್ಷದಿಂದ ಹಾಗೂ ಡಾಕ್ಟರ್ ಚಿನ್ನಪ್ಪ ಬಹುಜನ್ ಸಮಾಜ ಪಕ್ಷದಿಂದ ಸ್ಪರ್ಧಿಸಿದರು. dksuresh ಅವರು ಎರಡು ಲಕ್ಷ ಆರು ಸಾವಿರ ಮತಗಳ ಅಂತರದಿಂದ ಆರಿಸಿ ಬಂದಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎರಡು ವಿಧಾನಸಭೆ ಕ್ಷೇತ್ರಗಳಾದ ಚನ್ನಪಟ್ಟಣ ಹಾಗೂ ಕನಕಪುರ ವಿಧಾನಸಭೆ ಕ್ಷೇತ್ರಗಳನ್ನು ಕುಮಾರಸ್ವಾಮಿ, ಡಿ ಕೆ ಶಿವಕುಮಾರ್ ಪ್ರತಿನಿಧಿಸುವ ಕ್ಷೇತ್ರಗಳು ಎನ್ನುವ ಅಂಶ ವಿಶೇಷ. ಇಲ್ಲಿಂದ ಡಿ ಕೆ she ಅವರ ಸಹೋದರ dksuresh ಹಾಗೂ ಕುಮಾರಸ್ವಾಮಿ ಅವರ ಭಾವಮೈದ ಡಾಕ್ಟರ್ cnmanjunath ಎದುರಾಳಿಗಳಾಗಿರುವುದು ಗಮನ ಸೆಳೆದಿದೆ. ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಮೇಲುಗೈಯಾಗಿತ್ತು. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಕಾಂಗ್ರೆಸ್, ಎರಡು ಬಿಜೆಪಿ ಹಾಗೂ ಒಂದು ಜೆ ಡಿ ಎಸ್ ಪಾಲಾಗಿತ್ತು. ದೊಡ್ಡಾಲಹಳ್ಳಿ ಕೆಂಪೇಗೌಡ ಸುರೇಶ್ ಈ ಕ್ಷೇತ್ರದ ಹಾಲಿ ಸಂಸದರು. ಇವರು ರೈತ ಹಾಗೂ ವ್ಯಾಪಾರಿ ವೃತ್ತಿಯಿಂದ ಬಂದವರು. ಎರಡು ಸಾವಿರದ ಹದಿಮೂರರಿಂದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಯಾರಿಗೂ ಬಿಟ್ಟುಕೊಡದೆ ಸತತ ಮೂರು ಬಾರಿ ಆಯ್ಕೆಯಾಗಿ ಬಂದಿರುತ್ತಾರೆ. ಇವರು ವಿರೋಧ ಪಕ್ಷದಲ್ಲಿ ಇದ್ದುಕೊಂಡು ಸಂಸತ್ತಿನಲ್ಲಿ ತಮ್ಮ ಕ್ಷೇತ್ರದ ಹಲವು ಸೌಕರ್ಯಗಳ ಬಗ್ಗೆ ಪ್ರಶ್ನೆ ಮಾಡಿದ್ದರು.
ಅವುಗಳು ಹೆಜ್ಜಾಲ್ ಚಾಮರಾಜನಗರ ಬ್ರಾಡ್ಗೇಜ್ ರೈಲು ಮಾರ್ಗದ ಹೊಸ ಕಾಮಗಾರಿ ಪೂರ್ಣಗೊಳಿಸುವುದರ ಕುರಿತಾಗಿರಬಹುದು, ಕೃಷಿ ಕಾರ್ಮಿಕರ ಜೀವನ ಮತ್ತು ಕಲ್ಯಾಣದ ಬಗ್ಗೆ ಇರಬಹುದು, ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ಅಭಾವದ ಬಗ್ಗೆ ಇರಬಹುದು, ನ್ಯಾಷನಲ್ ಫುಡ್ ಸೆಕ್ಯುರಿಟಿ ಆ್ಯಕ್ಟ್ ಎರಡು ಸಾವಿರದ ಹದಿಮೂರು ಎನ್ ಎಫ್ ಎಸ್ ಎ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ ಮತ್ತು ಅದರ ಫಲಾನುಭವಿಗಳ ಪಟ್ಟಿಯನ್ನು ಸರ್ಕಾರದಿಂದ ಜನರ ಗಮನಕ್ಕೆ ತಂದಿದ್ದರು. ಗ್ರೌಂಡ್ ವಾಟರ್ ಮ್ಯಾನೇಜ್ಮೆಂಟ್ ಸ್ಕೀಮ್ನ ಪ್ರಗತಿ, ಕೃಷಿ ಪ್ರತ್ಯೇಕ ಬಜೆಟ್ಗಾಗಿ ಕೋರಿಕೆ ಇಟ್ಟಿದ್ದರು. ಕೊರೋನಾ ಸಮಯದಲ್ಲಿ ವಿದ್ಯಾರ್ಥಿಗಳ ಪಠ್ಯಪುಸ್ತಕಗಳ ಅಭಾವವನ್ನು ವಿಷಯ ಬಗ್ಗೆ ಚರ್ಚೆ ಮಾಡಿದ್ದರು. dksuresh ಅವರು ಪ್ರಶ್ನಿಸಿದ ಕೆಲವು ಮುಖ್ಯ ಅಂಶಗಳು ಅಷ್ಟೇ. ಹೀಗೆ ಹಲವು ದೇಶದ ಹಾಗೂ ತಮ್ಮ ಕ್ಷೇತ್ರದ ಏಳಿಗೆಗಾಗಿ ವಿರೋಧ ಪಕ್ಷದಿಂದಲೇ ಕೆಲಸ ಮಾಡಿದರು. ಒಂದು ಸಾರಿ ಅಂತೂ ಆರ್ಥಿಕ ಹಂಚಿಕೆ ಬಗ್ಗೆ ಅಸಮಾಧಾನಗೊಂಡು ಉತ್ತರ ಹಾಗೂ ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಹೇಳಿಕೆ ಕೊಟ್ಟಾಗ ಸಂಸದದಲ್ಲಿ ಗೊಂದಲ ಉಂಟು ಮಾಡಿತ್ತು. ಚೋಳೇನಹಳ್ಳಿ ನಂಜಪ್ಪ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಇವರು ವೃತ್ತಿಯಿಂದ ವೈದ್ಯರು. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನ್ ಆಗಿ ತಮ್ಮ ವೃತ್ತಿ ಶುರು ಮಾಡಿದ್ದರು. ನಂತರ ಮಂಗಳೂರಿನ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ನಲ್ಲಿ ಹೃದ್ರೋಗ ವಿಭಾಗದ ಹಿರಿಯ ರಿಜಿಸ್ಟ್ರಾರ್ ಆಗಿ ಸೇರಿಕೊಂಡರು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ Jayadeva Institute of Cardiovascular Sciences and Research ಸಿಬ್ಬಂದಿಯ ಸದಸ್ಯರಾಗಿ ಸೇರುತ್ತಾರೆ. Assistant professor, professor of cardiology ಮತ್ತು ಎರಡು ಸಾವಿರದ ಆರರಲ್ಲಿ ಸಂಸ್ಥೆಯ ನಿರ್ದೇಶಕರಾಗಿ ನೇಮಕರಾಗುತ್ತಾರೆ. ಇವರು ಪದ್ಮಶ್ರೀ ಪುರಸ್ಕೃತರು. Rajiv Gandhi University of Health Sciences ಇಂದ ಡಾಕ್ಟರ್ ಆಫ್ ಸೈನ್ಸ್ ಗೌರವ ಪದವಿ ಪಡೆದವರು. ಇವರು ಎಚ್ ಡಿ ದೇವೇಗೌಡ ಅವರ ಅಳಿಯ ಮತ್ತು ಇವರ ಕುಟುಂಬ ಬೆಂಗಳೂರಿನಲ್ಲಿ ವಾಸವಾಗಿದೆ. ಇವರಿಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ದೊರೆತ ಮೇಲೆ ಅವರು ಹೇಳಿದ್ದೇನೆಂದರೆ, ಹಲವು ಪ್ರಶ್ನೆಗಳು. ವೈದ್ಯಕೀಯ ವೃತ್ತಿಯಲ್ಲಿ ಹಲವು ಪಾತ್ರಗಳನ್ನು ನಿರ್ವಹಿಸಿದ ಮೇಲೆ ಯಾಕೆ ರಾಜಕೀಯ ಅಂತ ನೀವು ಕೇಳ್ಬೋದು. ಈ ಕ್ಷೇತ್ರದ ವೈದ್ಯಕೀಯ ವಿಭಾಗದಲ್ಲಿ ಕಂಡಿರುವ ಹಲವು ಕ್ರಾಂತಿಕಾರಿ ಬದಲಾವಣೆಗಳು ರಾಷ್ಟ್ರಮಟ್ಟದಲ್ಲಿ ಅನುಕರಿಸಬೇಕಾಗಿದೆ. ಈ ಗುರಿಯನ್ನು ತಲುಪಲು ಒಂದು ವೇದಿಕೆಯ ಅವಶ್ಯಕತೆ ಇದೆ. ಪಿ ಎಂ ಮೋದಿಯವರ ನೇತೃತ್ವದಲ್ಲಿ ಇದು ಸಾಧ್ಯವಿದೆ ಅಂತ ನಂಬಿದ್ದೇನೆ. ಈ ಕಾರಣಕ್ಕಾಗಿ ನಾನು ನಿಮ್ಮ ಎದುರು ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುತ್ತಿದ್ದೇನೆ. ಇವರು ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಟ್ರೀಟ್ಮೆಂಟ್ ಫಸ್ಟ್, ಪೇಮೆಂಟ್ ನೆಕ್ಸ್ಟ್ ನೀತಿಯನ್ನು ಅಳವಡಿಸಿಕೊಂಡಿದ್ದರು. ಅವಶ್ಯಕತೆ ಇದ್ದ ಎಲ್ಲ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ದೊರಕಬೇಕು ಎಂದು ಅವರ ಆಶಯ. ಇವರು ಜಯದೇವ ಇನ್ಸ್ಟಿಟ್ಯೂಟ್ನಲ್ಲಿ ಪ್ರಾರಂಭಿಸಿದ ಹೃದಯ ಸಂಜೀವಿನಿ ಸ್ಕೀಮ್ ಅಡಿಯಲ್ಲಿ ವರ್ಷಕ್ಕೆ ಆರು ಸಾವಿರದ ಐದುನೂರು ಬಿ ಪಿ ಎಲ್ ರೋಗಿಗಳ open heart, bypass surgery, angioplasties, pacemaker ಅಳವಡನೆ ಹೀಗೆ ಹಲವು ಚಿಕಿತ್ಸೆ ಉಚಿತವಾಗಿ ದೊರಕುವಂತೆ ಮಾಡಿತು. ಬಡ ಹಿಂದೂ ಹಿಂದುಳಿದ ವರ್ಗದವರಿಗೆ ಉಚಿತ ಚಿಕಿತ್ಸೆ ಕೂಡ ದೊರಕುವಂತೆ ಈ ಇನ್ಸ್ಟಿಟ್ಯೂಟ್ ಮಂಜುನಾಥ್ ಅವರ ನಿರ್ದೇಶನದ ಕಾಲಾವಧಿಯಲ್ಲಿ ದೊರಕಿಸಿತು.
ಒಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ನಿಮ್ಮ ಸ್ಥಳೀಯ ಕಾರ್ಯಸೂಚನೆಗಳು ಏನು ಎಂದು ಕೇಳಿದಾಗ ಅವರು ಜನರ ಮೂಲಸೌಕರ್ಯಗಳ ಮೇಲೆ ಗಮನವಿರುತ್ತದೆ. ಉದಾಹರಣೆಗೆ ಕುಡಿಯುವ ನೀರಿನ ಅಭಾವದ ಪರಿಹಾರ, ರಸ್ತೆ ದುರಸ್ತಿಗೊಳಿಸುವುದು ಮತ್ತು ರಸ್ತೆ ಅಪಘಾತಗಳನ್ನು ನಿಯಂತ್ರಣದ ಕಡೆ ಕೆಲಸ ಮಾಡುವುದು ಅಂತ ಹೇಳಿದರು. ರೇಷ್ಮೆ ಕೃಷಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಇರುವುದರಿಂದ ಅದರ ಅಭಿವೃದ್ಧಿಯೂ ಒಂದು ಎಜೆಂಡಾ ಆಗಿರುತ್ತೆ ಅಂತ ತಿಳಿಸಿದರು. ಕಾಂಗ್ರೆಸ್ ಮತ್ತು ಬಿಜೆಪಿ ಹೊರತುಪಡಿಸಿ ಈ ಕ್ಷೇತ್ರದಲ್ಲಿ ಹಲವು ಅಭ್ಯರ್ಥಿಗಳ ಪಟ್ಟಿನೇ ಇದೆ. ಅವರ ಮಾಹಿತಿ ಕೊಡಲೇಬೇಕು. ಬಹುಜನ್ ಭಾರತ್ ಪಕ್ಷದಿಂದ ಸಿ ಎನ್ ಮಂಜುನಾಥ್ ಅವರು ಕಣಕ್ಕೆ ಇಳಿದಿದ್ದಾರೆ. ಬಿಜೆಪಿ ತಮ್ಮ ಅಭ್ಯರ್ಥಿಯ ಹೆಸರು ಹೋಲಿಕೆಯಾಗುವ ಇನ್ನೊಬ್ಬ ವ್ಯಕ್ತಿಯನ್ನು ಜನಕ್ಕೆ ಗೊಂದಲ ಉಂಟು ಮಾಡೋಕೆ ಎಂದೇ ಕಾಂಗ್ರೆಸ್ ಪಕ್ಷ ಕರೆತಂದಿದ್ದಾರೆ ಎಂದು ಆಪಾದಿಸಿದ್ದರು. ಒಂದು ಖಾಸಗಿ ವಾಹಿನಿಗೆ ಕೊಟ್ಟ ಸಂದರ್ಶನದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಇದನ್ನು ನಿರಾಕರಿಸಿ, ನಾನು ಹಿಂದುಳಿದ ವರ್ಗದ ಸಮಾಜಕ್ಕೆ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ, ಹೆಚ್ಚಿನ ಸೇವೆ ಸಲ್ಲಿಸಲು ಒಂದು ವೇದಿಕೆ ಹುಡುಕುತ್ತಾ ನಾನು ಸ್ವ ಇಚ್ಛೆಯಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ ಎಂದು ಹೇಳಿದರು. ಜೆ ಟಿ ಪ್ರಕಾಶ್ ಅವರು ಸ್ವತಂತ್ರ ಪಕ್ಷದಿಂದ ಕಣಕ್ಕಿಳಿದಿದ್ದಾರೆ. ಇವರು ವೃತ್ತಿಯಿಂದ ವಕೀಲರು ಮತ್ತು ಮಾಜಿ ಶಾಸಕರಾದ ನಿಜಲಿಂಗೇಗೌಡರ ಮೊಮ್ಮಗ. ಇವರು ಹಿಂದೆನೂ ಮೂರು ಸಾರಿ ಚುನಾವಣೆಗಳಲ್ಲಿ ಸ್ಪರ್ಧಿಸಿದ್ದರು. ಸಾರ್ವಜನಿಕರ ಒತ್ತಾಯದ ಮೇರೆಗೆ ನಾನು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ ಮತ್ತು ನನ್ನ ಸಾರ್ವಜನಿಕರಿಗೆ ಮಾಡಿದ ಸೇವೆಯನ್ನು ಗುರುತಿಸಿ ನನ್ನನ್ನು ಗೆಲ್ಲಿಸುತ್ತಾರೆ ಎಂದು ಹೇಳಿಕೊಂಡಿದ್ದಾರೆ. ಕರುನಾಡು ಪಕ್ಷದಿಂದ ಸುರೇಶ್ ಎಸ್, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಿಂದ ಕುಮಾರ್ ಎಲ್. ಇವರು ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದವರು. ಉತ್ತಮ ಪ್ರಜಾಕೀಯ ಪಕ್ಷದಿಂದ ಅಭಿಷೇಕ್ ಕೆ ಅವರು ಕಣಕ್ಕಿಳಿದಿದ್ದಾರೆ. ಇವರು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಹಾಗೂ ಪ್ರಜಾಕೀಯ ಪಕ್ಷದ ಸಿದ್ಧಾಂತಗಳಿಗೆ ಮೆಚ್ಚಿ ಜನಗಳ ಸಮಸ್ಯೆಗಳನ್ನು ಪರಿಹರಿಸುವ ಉದ್ದೇಶದಿಂದ ಸ್ಪರ್ಧಿಸುತ್ತಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಮೊಹಮ್ಮದ್ ಮುಸಾದಿಕ್ ಪಾಷಾ ಅವರು ಚುನಾವಣೆಯಲ್ಲಿ ಭಾಗವಹಿಸಿದ್ದಾರೆ. ಕಂಟ್ರಿ ಸಿಟಿಸನ್ ಪಾರ್ಟಿಯಿಂದ ವಶಿಷ್ಠ ಜೆ, ವಿಸಿಕೆ ಪಕ್ಷದಿಂದ H V Chandrashekar, Socialist Unity Centre of ಇಂಡಿಯಾದಿಂದ Hemavathi K, Pyramid Party of ಇಂಡಿಯಾಯಿಂದ N Krishnappa, ಸ್ವತಂತ್ರ ಪಕ್ಷದಿಂದ Devaraju M C, Narasimhamurthy J P, Suresh M N, Young Star Empowerment ಪಾರ್ಟಿಯಿಂದ ಮೊಹಮ್ಮದ್ ದಸ್ತಗೀರ್. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಯಾರ ಪಾಲಾಗುತ್ತೆ ಎಂದು ಕಾದು ನೋಡಬೇಕು. ಕರ್ನಾಟಕದ ಇನ್ನೊಂದು ಕ್ಷೇತ್ರದ ಮಾಹಿತಿಯ ಜೊತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಈ ಸಂಚಿಕೆಯು ಇಷ್ಟವಾದಲ್ಲಿ ಲೈಕ್ ಮಾಡಲು ಮರೆಯಬೇಡಿ. ಎಂದಿನಂತೆ ಈ ಜೊಯ್ಸನ ಆಸಕ್ತಿಯ ಜೊಯ್ಸನಿಂದ ಶುಭಾಶಯಗಳು, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.